ಕನ್ನಡದಾಗ ತುರಿಯೋದಂತಾರೆ.
ಎರಿಯೋದು, ತುರಿಯೋದಲ್ಲ, ಎರಿಯೋದು.
ಎರೆಯೋದು ಪೀಲರ್ ಪೀಲರ್.
ಎರಿಯೋದು.
ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತು ಕೆಲಸ ಅಷ್ಟೊಂದೆಲ್ಲ ಏನೂ ಇಲ್ಲ, ಸೊ ಸಿಂಪಲ್ ಕೆಲಸ. ಫಸ್ಟು ಅಮ್ಮಂಗೆ ಹೋಗಿ ಫಟಾಫಟ್ ಅಂತ ಮಾರ್ಕೆಟಿಗೆ ಹೋಗಿ ತರಕಾರಿ ತಂದ್ಕೊಟ್ಬಿಡೋಣ. ತರಕಾರಿ ತಂದ್ಕೊಟ್ಟು ಆದಮೇಲೆ ಎಲ್ಲಿಗೆ ಹೋಗ್ತೀವಿ ಅಂತ ಹೇಳಿದರೆ, ನಮ್ಮ ದಾವಣಗೆರೆಯಲ್ಲಿರುವಂತಹ ಹಿಂದೂ ಮಹಾಗಣಪತಿನ ನೋಡೋಕೆ ಹೋಗ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ. ಯಾಕೆ ಅಂದರೆ ಗಣೇಶನ ನೋಡೋಕೆ ಹೋಗ್ತೀವಿ ಅಂದರೆ ಅಫ್ಕೋರ್ಸ್ ಗಣೇಶ ಅಂದರೆ ಎಲ್ರಿಗೂ ಇಷ್ಟ, ಹಾಗೆ ನನಗೂ ಕೂಡ ತುಂಬ ಇಷ್ಟ ಗಣೇಶ ಅಂದರೆ. ಸೊ ಗಣೇಶನ ನೋಡ್ಕೊಂಬರಕ್ಕೆ ಹೋಗ್ತಾ ಇದ್ದೀವಿ. ಅದರಲ್ಲೂ ನಮ್ಮ ದಾವಣಗೆರೆಯಲ್ಲಿ ಕೂರಿಸಿರುವಂತಹ ಹಿಂದೂ ಮಹಾಗಣಪತಿ ಅಂದರೆ ಇನ್ನೂ ಸ್ಪೆಷಲ್ಲು. ಯಾಕೆಂದರೆ ಅಲ್ಲೆಲ್ಲ ಆಟ ಆಡೋಕ್ಕೆ ಗೇಮ್ಸ್ ಪ್ರತಿಯೊಂದು ಅರೇಂಜ್ ಮಾಡಿರ್ತಾರೆ. ಸೊ ನೋಡ್ ನೋಡ್ಕೊಂಬರೋಣ ಅಂತ ಪ್ಲ್ಯಾನ್ ಮಾಡಿದ್ವಿ, ಬಟ್ ಆಗಿರಲಿಲ್ಲ. ಇವತ್ತು ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಹೋಗಿ ಬರ್ತೀವಿ. ನಿಮಗೂ ಕೂಡ ನಮ್ಮ ದಾವಣಗೆರೆಯಲ್ಲಿರುವಂತಹ ಗಣೇಶ ಹೇಗೆ ಕೂರಿಸ್ತಾರೆ ಅಂತ ತೋರಿಸ್ತೀನಿ, ಮಿಸ್ ಮಾಡದೆ ನೋಡಿ. ಅದಕ್ಕಿಂತ ಮುಂಚೆ ನಾನು ಅಲ್ಲಿಗೆ ಹೋಗಬೇಕು ಅಂದರೆ ಫಟಾಫಟ್ ಅಂತ ರೆಡಿ ಆಗಬೇಕಲ್ಲ, ಸೊ ಬೇಗ ರೆಡಿಯಾಗಿ ಬರ್ತೀನಿ, ನೋಡ್ತಾ ಇರಿ. ಓಕೆ.
ಹೌದು. ಹಾಂ ಸರ್. ಬೀನ್ಸ್ ಅರ್ಧ ಕಿಲೋ.
ಅಣ್ಣ, ಕಾಯಿ ಇಲ್ವಾ ಟೊಮೆಟೊ?
ಕಾಯಿ ಬರಲ್ಲ ಇವಾಗ, ಮಳೆ ಎಲ್ಲ. ಅದ್ರ ದುರ್ಗ ಇರೋ ಹಾಕೊಳ್ಳಿ.
ಹೆಂಗೆ ಇದು ಕೆ ಜಿ?
ಅರ್ಧ ಕೆಜಿ ಇಪ್ಪತ್ತು ಹಾಕೊಳ್ಳಿ.
ಅರ್ಧ ಇಪ್ಪತ್ತಾ?
ಸುಮಾರು ದೋ ತೀನ್ ಸौ तीस पाँच.
ನಾನು ಎಷ್ಟು ಚೆನ್ನಾಗಿ ಆರಿಸ್ತೀನಿ ನೋಡಿ. ತರಕಾರಿ ತಗೊಳ್ಳೋದು. ಹೌದು, ಇದನ್ನ ಯಾಕೆ ಕನ್ಸ್ಟ್ರಕ್ಟ್ ಮಾಡ್ತಾರೆ ಗಣೇಶನ್ ಹೊರಗಡೆ ಇಟ್ಬಿಟ್ಟು? ಈ ಸಲ ಒಳಗಿಟ್ಟಿದ್ದಾರೆ ಕಣೆ.
ಇಲ್ಲಿರ್ತಿತ್ತಲ್ಲ.
ಹಾ, ಆ ಕಡೆ ಆ ಕಡೆ ಸೈಡ್ ಇಟ್ಟಿದ್ರು ಹೋದ ವರ್ಷ. ಆ ಕಡೆ, ಹಾ, ಆ ಕಡೆ ಇಟ್ಟಿದ್ರು ಹೋದ ವರ್ಷ. ಈ ಸಲ ಒಳಗಿಟ್ಟಿದ್ದಾರೆ ಅನ್ಸುತ್ತೆ ಗಣೇಶನ.
ಮತ್ತೆ ಟಿಕೆಟ್ ಏನಾದ್ರು ತಗ್ಸ್ಕೊಳೋಣ ಅಥವಾ ಇವ್ರು ಬರ್ಲಾ?
ಹ್ಞೂ, ತಗಸ್ಕೊಳಣ ಬಾ. ನಾವ್ ಕ್ಯೂ ಅಲ್ಲಿ ನಿಂತಿರೋ ಅಷ್ಟೊತ್ತಿಗೆ ಅಷ್ಟೊತ್ತಾಗುತ್ತೆ ಬಾ.
ಇನ್ನೂ ಓಪನ್ ಆಗಿಲ್ಲ ಅನ್ಸುತ್ತೆ.
ಹ್ಮ್, ಈ- ಆಗಿದೆ ಆಗಿದೆ ಇಷ್ಟು ಇಷ್ಟ.
ಇಲ್ಲಪ್ಪ, ಅಲ್ಲೆಲ್ಲ ಕೂತಿಯಾರ ನೋಡೋರು. ಓಪನ್ ಆಗಿದ್ರೆ ಕೂರ್ತಿದ್ವಿ ನಾವು, ಮುಂದೆ ಹೋಗ್ಬಿಡೋದು.
ಅಪ್ಪಾ ದೇವ್ರೆ. ಗಾಯ್ಸ್, ಇಷ್ಟುದ್ದ ಲೈನ್ ಐತೆ. ಏನ್ ಡ್ರಾಮಾ ಆಗ್ತಾ ಇಲ್ಲ ನಮ್ ಸುಚಿತ್ರ ಅಂತ ಹೇಳಿದ್ರೆ, ಕ್ಯೂ ಅಲ್ಲಿ ನಿಂತ್ಕೊಳ್ಳೋಕೋಸ್ಕರ ಪಕ್ಕದ ಅಲ್ಲಿ ಆಂಟಿಗಳನ್ನ ಮಾತಾಡ್ಸ್ತಿದ್ದಾಳೆ.
ಮುಚ್ಕೊಂಡ್ ಬಾಯಿ ಮುಚ್ಕೊಂಡ್ ಇರ್ತೀಯ. ಅಜ್ಜಿ, ಬಾಳ ಹೊತ್ತಾಯ್ತಾ ಆಗ್ಲೇ ಸ್ಟಾರ್ಟ್ ಆಗಿ?
ಏನು?
ಇದು ನೀವು ಕ್ಯೂ.
ಏ, ನಾವು ಬಂದು ಭಾಳ ಕಷ್ಟ. ನಿಂದ ಎಷ್ಟು ಜನ ಅಲ್ಲಿ ಮಟ್ಟ.
Full exhibition. ಐವತ್ತು ರೂಪಾಯಿ ಕೊಟ್ರೆ ಗಣೇಶನ್ ನೋಡ್ಬೋದು. ಆದ್ರೆ ಯಾಮಾರ್ತಿರೋ ಕ್ಯೂ ಅಲ್ಲಿ ನಿಂತ್ಕೊಂಡಾಗ ನಿನಗೆ ಮಜಾ ಬೇರೆ ಸಿಗುತ್ತಾ?
ನೀನ್ ಇದನ್ನ ಹೇಳ್ತಿದ್ದೆ.
ಎಸ್, ಎಲ್ಲ ಕವರ್ ಮಾಡಿ ನಾವ್ ಹೆಂಗ್ ನಿಂತ್ಕೊಂಡ್ವಿ ಏನಿಲ್ಲ ಅಂತ ತಾನೇ? ಅವಾಗ.
ಏನ್ ಏನ್ ಹ್ಯಾಂಡ್ಸಮ್ ಆಗಿದ್ದಾನೆ ನನ್ನ ತಮ್ಮ. ನಾನ್ ನಿಜ ಹುಡ್ಗಿಯರ್ ನಮ್ ಮುಖ ನೋಡಿದ್ರಲ್ಲ, ಆಂಟಿ ಜಗಳ ಆಡಿದ್ರಲ್ಲ ಬಂದು, ಅವ್ರಿಗೆಲ್ಲ ಹುಡ್ಗಿಯರ್ ನಮ್ಮನ್ನ ಹಿಂದಕ್ಕೆ ಕಳಿಸ್ತಾರೆ, ಇವ್ರು ಹಂಗೆ ಬಂದಿರೋದು ಅಂತ ಅನ್ಕೊಂಡೆ ನಾನು. ಐಸ್ ಕ್ಯೂಬ್ಗೋಸ್ಕರ ಜಗಳ ನಡೀತಿದೆ. ಗಣೇಶನ್ ನೋಡೋಕೆ ಎಷ್ಟು ಜನ ಕ್ಯೂರಿಯಾಸಿಟಿ. ಪಾಪ ಎಲ್ಲ ಜಗಳ ಆಡ್ತವೆ.
ಹೌದಾ?
ಹೋಗಿದ್ದೆ ಅಷ್ಟೇ, ಫ್ರೆಂಡ್ಸ್ ಎಲ್ಲ ಬರ್ತಿದ್ದಾರೆ ಬರ್ರಿ ಅಂತ.
ಹಾಗಾದರೆ ಇದಕ್ಕೆ ಪರಿಹಾರವೇನು ಮಾತೆ?
ತಾಯಿ. ಸರಸ್ವತಿ ಎಂದರೆ ವಿದ್ಯಾದೇವತೆ, ಬುದ್ಧಿಯ ದೇವತೆ.
ಗಣೇಶ ಎಲ್ರಿಗೂ ಒಳ್ಳೇದ್ ಮಾಡಪ್ಪ. ಗಾಯ್ಸ್, ನಮ್ ದಾವಣಗೆರೆ ಗಣೇಶ ನೋಡ್ಬೇಕಂದ್ರೆ ಕಣ್ ಸಾಲದು. ಎಲ್ರು ಬಂದು ಒಂದಿನ ಫ್ರೀ ಆಗಿ ನೋಡ್ಕೊಂಡು ಹೋಗಿ. ಏನ್ ಚಿಲ್ಡ್ ಔಟ್ ಆಗ.
ఇంటికి వెళ్ళి దారిలో ఈ బుల్లెట్లన్నీ పడిపోతాయి.
Train train train.
ಫ್ಯಾನ್ಸಿ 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 ಟಿಕಳಿಗಳು ಬರೀ ಹತ್ತು ರೂಪಾಯಿದಾಗ.
ಏನಾದ್ರು ನಾನ್ ಕೊಡಿಸ್ತೀನಿ.
ಇನ್ನು Sagar pin, bracelet, clip, sari pin, side pin, kajal, nail polish, ಬಳೆಗಳು ಯಾವುದೇ ಐಟಮ್ ಖರೀದಿ ಮಾಡಿ ಹತ್ತು ರೂಪಾಯಿ. ಮುತ್ತಿನ ಹಾರದವ್ರಿ.
ನಾವ್ ಹೇಳಿದಕ್ಕಂತೂ ಹೋಗಲ್ಲ. ಹಿಂಗ್ ಮಾಡಿ, ಹಿಂಗೆ ಹಿಂಗೆ. ನಾವೇ ಬೇಡ ಹಾಕ್ಪಾ ನೀನು ಹಂಗೆ ಕಟ್ ಮಾಡ್ಬೇಡ.
She yeah, we got this. We got this. Peeler.
ತುರಿಯೋದು ಕನ್ನಡದಾಗೆ, ಕನ್ನಡದಾಗ ತುರಿಯೋದಂತಾರೆ.
Peeler. ಎರಿಯೋದು, ತುರಿಯೋದಲ್ಲ, ಎರಿಯೋದು.
ಎರೆಯೋದು ಪೀಲರ್ ಪೀಲರ್.
ಎರಿಯೋದು, ಸಿಪ್ಪೆ ಎರಿಯೋದು.
ತಡೀಲಿ, ಐವತ್ ರೂಪಾಯಿಗೆ ಇದು ವರ್ತ್ it ತಗೊಂಬಂದಿದೀವಿ ನಾವು.
Just worth about twenty rupees ಅಷ್ಟೇ ಇದು.
ಇದನ್ನ ನಾವು ಐವತ್ ರೂಪಾಯಿ ಕೊಟ್ಟು ತಗೊಂಬಂದಿರೋದು ನಾವೇ ಅಂತೀನಿ ಬುದ್ಧಿವಂತರು.
ಇದನ್ನ ಐವತ್ತು ರೂಪಾಯಿ ಕೊಟ್ಟು ತಗೊಂಡ್ ಬಂದಿದ್ದೀವಿ.
ತಡಿ, ಇದನ್ನು ಕೇಳೋಣ. ಏ ಏನ್ ಗೇಮ್ ಅಣ್ಣ ಇದು? Fifty rupees. ಏನ್ ಕೊಡ್ತೀರಾ? ಏನ್ ಬರ್ತದ ಅದು? ಅದು ಅದೆಲ್ಲ ತಿನ್ನಕ್ ಸ್ಟಾರ್ಟ್ ಮಾಡೋಣ ಈಗ. ಆಯ್ತು, ನೋಡಿದ್ವಲ್ಲ ನಾವ್. ಆ ಕಡೆ ನೋಡ್ಲಿಲ್ಲ ನಾವು ಸುಚಿತ್ರ. ಆ ಕಡೆ ಒಂದಿತ್ತು. ಬಾಯ್.
ಬಾ, ಹಿಂಗ್ ಹೋಗ, ಆಮೇಲೆ ಬರ್ತೀವಿ.
ಅಲ್ಲ, ಇಲ್ಲಿ ನೋಡ್ಕೊಂಡು
ಅಲ್ಲ, ಇದು ಹೆಂಗಿದ್ರು ಎಂಡ್ ಅಲ್ಲ. ಇದು ಚೆನ್ನಾಗಿದಾವಲ್ಲ.
ಇದ್ ನಲ್ಲಿಗ್ ಹಾಕದಾ ಕ್ಯಾಪು?
ಎಲ್ಲದ್ರಲ್ಲೂ
ಇದ್ ನಲ್ಲಿಗ್ ಹಾಕದ, ಎದಕ್ ಹಾಕೋದು?
ನಲ್ಲಿಗ ಪೈಪಿಗೆ ಮುಂದ್ಗಡೆ ಸಿಕ್ಕೊಂಡು ಬಿಡೋದು.
ನಿಮ್ದು ವಿಡಿಯೋ ನೋಡ್ಬಿಟ್ಟು ಅವ್ರು ಬಂದಿರೋದು.
ಹೌದಾ?
ಹೌದು.
ನಾ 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 ನಾ.
ಬೇಡ.
ಒಳ್ಳೆ ಭೋಜನ ನಡೆಯುತ್ತೆ. ಇದೆಲ್ಲ ವಿಡಿಯೋದಲ್ಲಿ ಬರ್ಬೇಕು ಇದೆಲ್ಲ.
ಬೇಕಾ ಪವನ? ತಿನ್ನು ಇರ್ಲಿ. ಕಾಸು ಒಂದು ಒಂದು ಲಾಸ್ಟ್ ಒಂದು ಒಂದ್ ತಗೊಳ್ಳೆ, ಹೋದ್ರೆ ನೋಡೋಣ ತಗೊಳ್ಳೆ.
ಬೇಡ. ಬೇಡ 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 ಬೇಡ.
ಬೆಳಕಲ್ ಬಿಟ್ಟೋಗಿರೋದ್ ಕತ್ಲದಲ್ಲಿ ಹುಡ್ಕಿದ್ರೆ ಹೆಂಗ್ ಸಿಗುತ್ತೆ?
ಅದನ್ಸುತ್ತೆ ಅದು ರೆಡ್ ಕಲರ್ ಕಟ್ಟಿದ್ಯಾ?
ಹಾ ಹಾ ಇಲ್ಲೇ ಐತಿ ನನ್ ಗಾಡಿ. ಎಲ್ಲಿದ್ರೆ ಗೊತ್ತಾಗ್ತತ್. ನಮ್ಮಮ್ಮ ಒಂದ್ ತಾಯ್ತ ಕಟ್ಬಿಟ್ಟತ್ ನನ್ ಗಾಡಿಗೆ. ಅಲ್ಲ, ಎಲ್ಲಿಗೆ ಹೋಗೋದೀಗ?
ನನ್ನ ಗಾಡಿನೂ ಇಲ್ಲೇ ಬಿಟ್ಟು.
ಆಹಾರ ಟೂ ತೌಸಂಡ್ ಹೋಗೋಣ. ಹಾ,
ಹ್ಮ್, ಸರಿ.
ಲಾಸ್ಟ್ ಆಗಿ ಎಲ್ಲ ತೋರ್ಸ್ಬಿಡ್ತೀನಿ. ಫೈನಲ್ ಮುಗೀತು, ಹೋಗ್ತಿದೀವಿ ಇಲ್ಲಿಂದ. ಆ, ಆ, ಆ. ಹಾ, ಗಣೇಶನ್ ನೋಡ್ಕೊಂಡು ಇವಾಗ ತಾನೇ ಆಹಾರ ಟೂ ತೌಸಂಡ್ ಬರ್ತಿದೀವಿ, ಏನಾದ್ರೂ ತಿನ್ನೋಣ ಅಂತ. ಇದು ನಮ್ಮ ದಾವಣಗೆರೆ ಫೇಮಸ್ ಅಂದ್ರೆ ಫೇಮಸ್ ಹಳೇ ಹೋಟೆಲ್. ಇಲ್ಲಿ ನಿಂತಿದ್ದಾರೆ ನೋಡಿ. ಇಲ್ಲ, ಈಗ ಜ್ಞಾನಿ ಆಗ್ಬಿಟ್ಟಿಯಲ್ಲ ಪವನ, ಸಟ್ ಸಡನ್ ಆಗಿ ಏನೇನೋ ಮಾತಾಡ್ತಾ ಇದೀಯ.
ಬೇಡ.
ಭಯನೇ ಆಗೋಯ್ತು ನನಗೆ ಅವ್ನ್. ಬ ನೀನೇನ್ ಬಿಡು, ನಿನ್ ಕಾಮನ್ ಅನ್ಸ್ತತೆ. ಈ ಅಪ್ಪ ಮಾತಾಡಿದ್ ನನಗೆ ಸಟ್ ಸಡನ್ ಆಗಿ ನಿಜ ಭಯ ಆಯ್ತು.
ಇಲ್ಲ, ಕರೆಕ್ಟ್.
ಒಳ್ಳೆ ಜ್ಞಾನಿ ಆಗ್ಬಿಟ್ಟಿದ್ದಾನೆ. ಇವತ್ತೇನೋ ತಿನ್ಕೊಂಬಂದನ್ಲೇ ಅವನು.
ರಿಯಲೈಸೇಷನ್ ಯಾವಾಗಾದ್ರೂ ಆಗತ್ತೆ.
ನನಗೆ ಇವತ್ತು ಫಸ್ಟ್ ಟೈಮ್ ಅವ್ನು ಯಾಕೋ ದೊಡ್ಡನ್ ಥರ ಕಾಣಿಸ್ತಿದೆ. ನನಗೆ ತಮ್ಮ ಅಂತ ಫೀಲೇ ಆಗ್ತಿಲ್ಲ, ನಮ್ಮ ಅಣ್ಣ ಅನ್ಸ್ತೈತಿ ಇವತ್ತು.
ಇವಾಗ ಮತ್ತೆ ಬಾ ಹೋಗೋಣ ಸರ್, ಟೈಮ್ ಆಗುತ್ತೆ.
ಏನಾತ್ ಪವನ ಸಟ್ ಸಡನ್ ಏನಾತ್ ಹೇಳು?
ಟೈಮ್ ಆಯ್ತು ಬಾ. ಏನು ಇಲ್ಲ, ಟೈಮ್ ಆಯ್ತು, ಬಾ ಹೋಗೋಣ.
ಹೋಗೋಣ ಬರ್ರಿ, ಹೋಗೋಣ.
ಅದ್ ಖಾಲಿ ಮಾಡು. ಬಾಯ್ ಬಾಯ್.
ಬಾಯ್ ಬಾಯ್ ಬಾಯ್, ಹುಷಾರಾಗಿ ಹೋಗಾಯ್ತಾ? ಫೋನ್ ಮಾಡು ಪವನ, ವಾಪಸ್ ಬಂದ್ಮೇಲೆ ಫೋನ್ ಮಾಡು.
ನೀನ್ ಮೆಸೇಜ್ ಹಾಕಿಲ್ಲ, ಫೋನ್ ಮಾಡಾಕ.
ಗಣೇಶನಂತೂ ನೋಡಿದಾಯ್ತು, ತಿಂದಿದ್ದು ಆಯ್ತು. ಸೊ ಫೈನಲ್ ಈಗ ಆಲ್ರೆಡಿ ಒಂಬತ್ತು ಗಂಟೆ. ಮನೆಗೆ ಹೋಗ್ತಾ
ನಮ್ಮ ದಾವಣಗೆರೆಯಲ್ಲಿ ಗಣೇಶನ ಹೇಗೆಲ್ಲ ಕೂರಿಸ್ತಾರೆ ಅಂತ ನೀವು ನೋಡಿದ್ರಿ. ನಿಮಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಹಾಗೆ ನೀವು ಕೂಡ ಮಿಸ್ ಮಾಡದೆ ದಾವಣಗೆರೆಯಲ್ಲಿರುವಂತಹ ಹಿಂದೂ ಮಹಾಗಣಪತಿನ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ನೋಡೋಕ್ಕೆ ಬನ್ನಿ, ಎಂಜಾಯ್ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾ, I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ like, share, comment and subscribe ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಇಲ್ಲಿ ಮುಗಿಸ್ತಾ ಇದ್ದೀನಿ. Thank you for watching. Take care. Love you. Bye.